ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ಬಿಜೆಪಿ ಕಚೇರಿಯಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಹುತಾತ್ಮ ದಿನ ಆಚರಣೆ. ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆ ಸಮೀಪವಿರುವ ಬಿಜೆಪಿ ಕಚೇರಿಯಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪಾರ್ಚನೆಗೈದು ಭಕ್ತಿಯ ನಮನಗಳು ಸಲ್ಲಿಸಿ, ಗಿಡ ನೆಟ್ಟು ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಚಿಂತಾಮಣಿಯ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರು ಮಾತನಾಡಿ, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಆದರ್ಶ ಗುಣಗಳನ್ನು ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗೂ ತಿಳಿಸಬೇಕು ಎಂದರಲ್ಲದೆ, ಮುಂಬರುವ ದಿನಗಳಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಬಲಿದಾನ ದಿನ ದೊಡ್ಡ ಮಟ್ಟದಲ್ಲಿ ಆಚರಿಸಿ ಅವರ ಜೀವನ ಚರಿತ್ರೆ ಬಗ್ಗೆ ತಿಳಿಸುವ ಕಾರ್ಯ ಮಾಡಬೇಕೆಂದು ತಿಳಿಸಿದರು. ಮಾಜಿ ರಾಜ್ಯ ಪರಿಷತ್ ಸದಸ್ಯರಾದ ಪ್ರಕಾಶ್ ಗುಪ್ತಾರವರು ಮಾತನಾಡಿ, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿರವರು ನಿಧನ ಇಂದಿಗೂ ನಿಗೂಢವಾಗಿ ಉಳಿದಿದೆ. ಇಂತಹ ಮಹಾನ್ ನಾಯಕರು ನಮ್ಮ ದೇಶಕ್ಕೆ ಆದರ್ಶರಾಗಿದ್ದಾರೆ ಎಂದು ತಿಳಿಸಿದರು. ಗ್ರಾಮಾಂತರ ಮಂಡಲ ಅಧ್ಯಕ್ಷ ಟಿ ಪಿ ಎಸ್ ರಾಜಣ್ಣರವರು ಮಾತನಾಡಿ, ಭಾರತೀಯ ಜನತಾ ಪಕ್ಷ ಇಷ್ಟು ಬೃಹದಾಕಾರವಾಗಿ ಬೆಳೆಯಲು ಡಾಕ್ಟರ್ ಮುಖರ್ಜಿರವರು ಕಾರಣರಾಗಿದ್ದಾರೆ. ಇವರ ಅಡಿಪಾಯದಿಂದ ಬಿಜೆಪಿ ಭದ್ರವಾಗಿ ನೆಲೆಯೂರಲು ಸಾಧ್ಯವಾಯಿತು ಎಂದು ತಿಳಿಸಿದರು. ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿರವರ ಬಗ್ಗೆ ನಿಕಟಪೂರ್ವ ಅಧ್ಯಕ್ಷ ಆರ್ ಶಿವಾರೆಡ್ಡಿ, ಮಹೇಶ್ ಬೈಸ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆ ರಾಜಶೇಖರ್ ರೆಡ್ಡಿ, ವೆಂಕಟಶಿವಾರೆಡ್ಡಿ, ಗೋವಿಂದರಾಜು, ಗುಟ್ಟೂರು ಜಯರಾಮ್ ರೆಡ್ಡಿ, ಪಾಲೇಪಲ್ಲಿ ಶಿವಾರೆಡ್ಡಿ, ಗಾಜುಲು ಶಿವ, ಅರುಣ್ ಕುಮಾರ್, ಚಿಕ್ಕರ್ಮಾಕಲಹಳ್ಳಿ ದೇವರಾಜ್, ಎಸ್ ಟಿ ಮೋರ್ಚಾ ರವಿ, ಯಮಲಪಾಡಿ ಸುರೇಶ್, ಆಂಜಪ್ಪ, ನರಸಿಂಹಪ್ಪ, ಭಾಗ್ಯಮ್ಮ, ಪಂಕಜ, ಗೌತಮಿ, ಅಮೃತ, ಮಂಗಳಗೌರಿ ಸೇರಿದಂತೆ ಬಿಜೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ದೇಶ ಕಂಡ ಅಚ್ಚುಮೆಚ್ಚಿನ ದೇಶದ ಬಗ್ಗೆ ಚಿಂತೆ ಮಾಡಿ ಈ ದೇಶದ ಬಗ್ಗೆ ಅಚ್ಚುಮೆಚ್ಚು ವ್ಯಕ್ತಿ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ವಿಧಿವಶ ಆಗಿರುವ ದಿವಸ. ಆ ದಿವಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಇವತ್ತು ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಬಗ್ಗೆ ವಿಸ್ತಾರವಾಗಿ ತಿಳಿಸ್ಕೊಟ್ಟಂಥ ಗುಪ್ತಾಜಿಯವರು ಎಲ್ಲರೂ ಒಂದೆರಡು ಮಾತು ಏನಂದ್ರೆ ತಿಳ್ಕೊಳ್ಳೋದು, ಈ ನಾವು ಹಳ್ಳಿಗಳಲ್ಲಿ ಸಂಘ ಕಟ್ಟಿದಂಗೆ ಎಸ್ ಯಾವುದೋ ಒಂದು ಸಂಘ ಹೆಸರಿಗೆ ಕಟ್ಟಿದಂಗೆ ಕಾಂಗ್ರೆಸ್ ಅಂತ ದೇಶದಲ್ಲಿ ಒಂದು ಸಂಘ ಕಟ್ಟಿದ್ರು ಫಸ್ಟ್. ಅದರಲ್ಲಿ ಎಲ್ಲಾ ನಾಯಕರು ಪಾಲ್ಗೊಂಡಿದ್ರು. ಅದನ್ನೇ ಪಕ್ಷ ಅಂತ ಎತ್ಕೊಂಡ್ಬಂದ್ರು.
ಸ್ವತಂತ್ರ ಪೂರ್ವದಲ್ಲಿ ಅನುಭವಿಸಿರುವಂಥ ಕಷ್ಟಗಳು, ಹಿಂದೂಗಳಿಗೆ ದೌರ್ಜನ್ಯಗಳು ನಡೀತಾನೆ ಇರೋದು ಹಿಂದಿಂದೇನೆ, ಇದನ್ನೆಲ್ಲ ನೋಡಿ ಬೇಸತ್ತು ಆ ಸಂಘದಲ್ಲಿ ಇದು ಸಂಘ ಅಂತೇಳಿ ಅದರಲ್ಲಿ ಸೇರ್ಕೊಂಡಾಗ ಇದು ಸಂಘ ಆಗಿಲ್ಲ, ಅವಕ್ಕೆ ಪಕ್ಷ ಅನ್ನೋದು ಪರಿವರ್ತನೆ ಆಯಿತು. ಶ್ಯಾಮ್ ಮುಖರ್ಜಿಯವರು ಇದರ ಬಗ್ಗೆ ಅಧ್ಯಯನ ಮಾಡಿ, ಓ ಇದು ದೇಶ ಹಾಳಾಗುತ್ತೆ, ಮುಂದೆ ದೇಶಕ್ಕೆ ದೊಡ್ಡ ಗಂಡಾಂತರ ಬರುತ್ತೆ, ಇದು ನಾವು ಇವತ್ತೇ ಇದನ್ನ ಎಚ್ಚೆತ್ಕೊಬೇಕು ಅಂತೇಳಿ ಈಚೆ ಬಂದು ಎಲ್ಲರನ್ನೂ ಸೇರ್ಕೊಂಡು ಈ ದೇಶದ ಒಂದೇ ಪಕ್ಷವಾಗಿ ಬೆಳೆಸೋಣ ಅಂತ ಎಲ್ಲ ರಾಜ್ಯದಲ್ಲೂ ಕಾಂಗ್ರೆಸ್ ಪಕ್ಷ ಹೆಂಗ್ ಬರ್ತದೋ ಹಂಗೆ ಜನಸಂಘ ಬೆಳೆಸೋಣ ಅಂತ ಬಂದ್ರು. ಅಲ್ಲಲ್ಲಿ ಛಿದ್ರವಾಗಿ ದೇಶದಲ್ಲಿ ರಾಜ್ಯಗಳಲ್ಲಿ ಅವರವ್ರದೇ ಸ್ವತಂತ್ರ ಪಕ್ಷಗಳು ಬಂದು ಇದನ್ನ ಎಂಬತ್ತರಲ್ಲಿ ವಾಜಪೇಯಿಯವರು, ಅಡ್ವಾಣಿಯವರು ಹೀಗೆ ಒಂದು ನಲವತ್ತರಿಂದ ಐವತ್ತು ಜನ ಕೂತ್ಕೊಂಡು ಹಿಂದಿನ ಚರ್ಚೆ ಮಾಡ್ತಾರೆ. ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಬರೆದಂಥ ಪುಸ್ತಕಗಳನ್ನ ಆ ದಿನ ಎಲ್ಲ ಬಿಡುಗಡೆ ಮಾಡ್ತಾರೆ, ಒಂದೊಂದು ಪ್ಯಾರಾಗಳೇ. ದೇಶ ಮುಂದೆ ಏನ್ ಕಷ್ಟ ಅನುಭವಿಸ್ತಾರೆ, ಹಿಂದೂಗಳು ಗುಲಾಮ್ಗಿರಿ ಹೆಂಗ್ ಬೆಳೀತದೆ, ಹಿಂದೂಗಳ ಮೇಲೆ ದೌರ್ಜನ್ಯ ಸಣ್ಣ ಪಕ್ಷಗಳಲ್ಲಿ ಪರ್ಕೀರ್ ಆಟ ಮಾಡ್ತಾರೆ, ಎಲ್ಲಿ ಅಧಿಕಾರ ಇದೆ ಅಂತ ಹೇಳಿದ್ರೆ ಅಲ್ಲಿ ಪರ್ಕೀರು ಆ ಅಧಿಕಾರನ ದುರುಪಯೋಗ ಮಾಡ್ಕೊಳೋದಕ್ಕೆ ಅವರಿಗೆ ಮೋಜು ಮಸ್ತಿ ಎಲ್ಲ ಮಾಡಿಸಿ ನಮ್ಮಗಳನ್ನ ಹಿಂದೂಗಳನ್ನ ಹಿಂದೂಗಳ ಕೈಯಲ್ಲೇ ತುಳಿಸ್ತಾರೆ ಅನ್ನೋದು ಆವತ್ತಿನ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರು ಬರೆದಂತ ಘಟನೆ. ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರುವಂತದ್ದು ಸೇಮ್ ನೀವು ನೋಡ್ಬೋದು. ಇವತ್ತು ಅವರಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ವಸತಿದ್ರಲ್ಲಿ, ಉದ್ಯೋಗದಲ್ಲಿ ಐದು ಪರ್ಸೆಂಟ್ ಮೀಸಲಾತಿ, ಇವತ್ತು ಯಾವುದೇ ಕೆ ಇ ಡಿ ಬಿ ಜಾಗಗಳಲ್ಲಿ ಐದು ಪರ್ಸೆಂಟ್ ಮೀಸಲಾತಿ. ಇದೆಲ್ಲ ದೇಶದಲ್ಲಿ ಯಾಕೆ ಆಗ್ತಾ ಇದೆ ಅಂದ್ರೆ ಹಿಂದೂಗಳನ್ನ ಎತ್ಕಟ್ಟಿ ಇರುವ ಒಂದು ಕೆಳವರ್ಗದ ಸಮುದಾಯ, ಒಂದು ಬಿ ಸಿ ಎಂ ಎ ಸಮುದಾಯ ಇರುವಂತ ಹೇಳ್ಬಿಟ್ಟಿದ್ದು ಅವರಿಗೆ ನಾವು ಓಟ್ ಹಾಕಿದ್ರಿ ಅಲ್ಲ. ಓಟ್ ಹಾಕಿದಾಗ ಏನಾಯ್ತು, ಹಿಂದೂಗಳ ಓಟು ಹಿಂದೂಗಳನ್ನೇ ತುಳಿಯುವಂತ ಕೆಲಸ ಆಯ್ತು ಇವತ್ತು. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತೇಳಿ ಇದನ್ನ ಎಂ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ದಿವಸದಂದು ಎಲ್ರಿಗೂ ಒಳ್ಳೇದಾಗ್ಲಿ, ಆರೋಗ್ಯ ಬಗ್ಗೆ ಸಿಕ್ಲಿ. ನಾವು ಮಕ್ಕಳಲ್ಲೂ ಇವರ ತತ್ವ ಇಂಥವನ್ನ ಬೆಳೆಸಬೇಕು. ಇವ್ರ ಬಗ್ಗೆ ಚಿಂತನಾಗೋಷ್ಠಿಗಳು ಮುಂದಿನ ದಿವಸ ಎಲ್ಲರನ್ನು ಕರೆಸಿ ಒಂದು ಚೌಟ್ರಿಯಲ್ಲಿನೋ ಅವ್ರದ್ದು ಎಲ್ಲರಿಗೂ ತಿಳಿಬೇಕು. ಹಿರಿಯರ ಕೈಯಲ್ಲಿ ಅವ್ರ ಕೈಯಲ್ಲಿ ಭಾಷಣ ಮಾಡಿಸಿ ಅವ್ರ ವ್ಯಕ್ತಿತ್ವ ತಿಳಿಸುವಂಥ ಕೆಲಸ ಮಾಡೋಣ ಅಂತೇಳಿ ಈ ಮೂಲಕ ಇವತ್ತು ಸೇರ್ತಂಕ ಎಲ್ರಿಗೂ ನನ್ನ ವಂದನೆಗಳು.
ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಬಲಿದಾನ ದಿವಸ.
ಯಾಕೆ ಬಲಿದಾನ ದಿವಸ ನಾವು ಪಕ್ಷದಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಪಕ್ಷಕ್ಕೋಸ್ಕರ, ಹಿಂದೂ ಸಂಘಟನೆಗೋಸ್ಕರ ಪ್ರಾಣವನ್ನೇ ಕೊಟ್ಟಂತ ಮಹಾನ್ ವ್ಯಕ್ತಿ ಈ ನಾಯಕರು, ನಮ್ಮ ನಾಯಕರು. ನಾವು ಇವತ್ತೆಲ್ಲ ಇಲ್ಲಿ ಸೇರಿದ್ದೀವಿ ಅಂದ್ರೆ ಅವ್ರ ಕೃಪೆ. ಯಾಕೆಂದ್ರೆ ಅವರು ಚಿಕ್ಕ ವಯಸ್ಸಿನಿಂದ ಹಿಂದೂಗಳ ಬಗ್ಗೆ ಕಾಳಜಿ ಹೊಂದಂತವರು, ಕಾಂಗ್ರೆಸ್ನಲ್ಲಿ ಕೂಡ ಕೆಲಸ ಮಾಡಿದಂಥವ್ರು, ಕಾಂಗ್ರೆಸ್ನಲ್ಲಿ ಮಂತ್ರಿ ಸ್ಥಾನವನ್ನು ಕೂಡ ಕೊಟ್ಟಿದ್ರು. ಆದ್ರೆ ಹಿಂದೂಗಳ ವಿರೋಧವಾಗಿ ಕಾಂಗ್ರೆಸ್ ನಡೀತಾ ಇತ್ತು. ಅದಕ್ಕೋಸ್ಕರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆಚೆ ಬಂದರು. ತದನಂತರ ಅವರು ವಿಶ್ವ ಕಲ್ಕತ್ತಾ ವಿಶ್ವವಿದ್ಯಾನಿಲಯ ಅಧ್ಯಕ್ಷರು ಆಗಿದ್ದರು. ಆಮೇಲೆ ಕ್ರಮೇಣ ಏನಾಯ್ತು ಅಂದ್ರೆ ಹಿಂದೂ ಮಹಾಸಭೆಯ ಅಧ್ಯಕ್ಷರು ಆಗಿದ್ರು. ಇದರೆಲ್ಲ ಕೆಲವೆಲ್ಲ ಗೊಂದಲಗಳು ಬರ್ತಾ ಇತ್ತು ಅವ್ರಿಗೆ. ಆ ಗೊಂದಲಗಳು ಬರೋಕ್ಕೋಸ್ಕರ ಎಲ್ಲವನ್ನು ತ್ಯಜಿಸಿ ಆಚೆ ಬಂದರು. ಆಮೇಲೆ ಗುರೂಜಿ ಗೋಲ್ವಾಲ್ಕರ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಪ್ರಚಾರಕರಾದಂತ ಗುರೂಜಿ ಗೋಲ್ವಾಲ್ಕರ್ ಅವರ ಸಂಪರ್ಕ ಸಿಕ್ತು. ಅವರ ಅಡಿಯಲ್ಲಿ ಇವರು ಕೆಲಸ ಮಾಡ್ತಾ ಬಂದರು. ಅದಾದ್ಮೇಲೆ ಮತ್ತೆ ಗಾಂಧೀಜಿಯವರು ಕೊಲೆ ಆಯಿತು. ಗಾಂಧೀಜಿಯವರು ಕೊಲೆ ಆದ್ಮೇಲೆ ಈ ಎಲ್ಲರನ್ನೂ ಟೀಕೆ ಮಾಡ್ತಾ ಬಂದ್ರು. ಈ ರೀತಿ ಹಿಂದಿಯಿಂದ ಬಂದು ಅವರನ್ನ ಗಾಂಧೀಜಿಯವರನ್ನ ಕೊಲ್ಲಿದ್ದಾರೆ ಅನ್ನೋ ರೀತಿ ಬಂತು. ಅದಕ್ಕೋಸ್ಕರ ಇವರೆಲ್ಲ ಪ್ರಮುಖವಾಗಿ ಗುರೂಜಿಯವರು ಎಲ್ಲ ಸೇರಿ ಒಟ್ಟಿಗೆ ಸೇರಿ ನಮಗೆ ನಮ್ಮ ಪಕ್ಷದ ಬಗ್ಗೆ, ಪಕ್ಷ ಒಂದು ರಾಜಕೀಯ ಪಕ್ಷ ಒಂದು ಮಾಡೋಣ, ಈ ಏನು ಗೊಂದಲಗಳಿದೆ ಅದನ್ನೆಲ್ಲ ಪಾರ್ಲಿಮೆಂಟ್ ಅಲ್ಲಿ ಕೂಡ ನಾವು ವಿರೋಧ ಮಾಡಬೇಕು, ಹಿಂದೂಗಳಿಗೆ ಅನುಕೂಲವಾಗುವಂತ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘವನ್ನು ಪ್ರಾರಂಭ ಮಾಡಿದ್ರು. ಜನಸಂಘವನ್ನು ಪ್ರಾರಂಭ ಮಾಡಿ ಆಗ ಏನಾಯ್ತು ಅಂದ್ರೆ ಮತ್ತೆ ನೆಹರು ಅವರು ಏನ್ ಮಾಡಿದ್ರು, ಈ ಜಮ್ಮು ಕಾಶ್ಮೀರವನ್ನ ಪ್ರತ್ಯೇಕ ಅಂದ್ರೆ ನಮ್ಮ ದೇಶಕ್ಕೆ ಇಲ್ಲ, ಅದು ಬೇರೆ, ಅದೊಂದು ದೇಶ ಅನ್ನೋ ತಕ್ಕ ರೀತಿಯಲ್ಲಿ ಅಲ್ಲಿ ಒಂದು ಪ್ರಧಾನಮಂತ್ರಿಯನ್ನು ಮಾಡಿದ್ರು, ಅಲ್ಲೊಂದು ಧ್ವಜವನ್ನು ಮಾಡಿದ್ರು, ಅಲ್ಲೊಂದು ಕಾನೂನನ್ನು ಮಾಡಿದ್ರು. ಮೂರು ತ್ರೀ ಸೆವೆಂಟಿ ಕಾಲವನ್ನು ಆಕ್ಟ್ ಅನ್ನು ಮಾಡೋದ್ರಲ್ಲಿ ಅವ್ರಿಗೆ ವಿಶೇಷವಾದಂತ ಅನುಕೂಲಗಳು. ಕಾಶ್ಮೀರದಲ್ಲಿ ನಾವು ಹೋಗಿ ಹಿಂದೂಗಳು ಹೋಗಿ ಯಾರೇ ಆಗ್ಲಿ ಅಲ್ಲಿ ಹೋಗಿ ಏನೇ ಅಂದು ಕೊಂಡ್ಕೊಳ್ಳೋಕ್ಕೂ ಆಗಲ್ಲ, ಅಲ್ಲಿ ಇರೋಕ್ಕೂ ಆಗಲ್ಲ, ಆ ರೀತಿಯನ್ನ ಸೃಷ್ಟಿ ಮಾಡಿದ್ರು. ಅದನ್ನೆಲ್ಲ ತೊರಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜಗನ್ನಾಥ ಜೋಶಿ ಅವರು ಏನ್ ಮಾಡಿದ್ರು ಅಂದ್ರೆ ವಿರೋಧವಾಗಿ ಸತ್ಯಾಗ್ರಹಗಳನ್ನು ಮಾಡುತ್ತಾ, ಸಂಘಟನೆಯಿಂದ ಅವರು ವಿರೋಧ ಮಾಡುತ್ತಾ ಕಾಶ್ಮೀರಕ್ಕೆ ಹೋಗಿ ಗಲಾಟೆ ಮಾಡಬೇಕಂತ ಮಾಡಿದ್ರು. ಆಗ ಕಾಶ್ಮೀರದಲ್ಲಿ ಅವರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ರು. ಆಮೇಲೆ ಏನಾಯ್ತು ನಮ್ಗೆಲ್ಲ ಗೊತ್ತೇ ಇದೆ, ಅವರು ಈ ದಿವಸ ಅಂದ್ರೆ ಅವ್ರು ಪ್ರಾಣಾರ್ಪಣೆ ಆಯ್ತು. ಅದು ಏನು ಅಂತ ಇಲ್ಲಿವರೆಗೂ ಗೊತ್ತಾಗ್ಲೇ ಇಲ್ಲ. ಕಾಂಗ್ರೆಸ್ನವರು ಏನೇನು ಕೊಲೆಗಳು ಮಾಡಿದಾರೋ ಇಲ್ಲಿವರೆಗೂ ಅದ್ರ ಬಗ್ಗೆ ಸುಳುವೇ ಇಲ್ಲ, ಎನ್ಕ್ವೈರಿಗಳೇ ಇಲ್ಲ, ಎನ್ಕ್ವೈರಿಗಳೇ ಇಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಡಿದ್ರು, ಎನ್ಕ್ವೈರಿ ಇಲ್ಲ. ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವ್ರದ್ದು ಎನ್ಕ್ವೈರಿ ಇಲ್ಲ.
ಪಂಡಿತ್ ದೀನ್ ದಯಾಳ್ಜಿ ಅವರದು ಹತ್ಯೆ ಆಯಿತು, ಅದು ಎನ್ಕ್ವೈರಿ ಇಲ್ಲ. ಕೊನೆಗೆ ಮುಖರ್ಜಿ ಅವರ ತಾಯಿ ಕೇಳಿದ್ರು, ನಮಗೆ ಏನಾಗಿದೆ ನಮ್ಮ ಮಗನಿಗೆ ಅಂತ ತಿಳಿಸಿ ಅಂತ ನೆಹರು ಅವರು ಕೇಳಿದ್ರು. ನೆಹರು ಹೇಳಿದ್ರು, ಇಲ್ಲ ಅವ್ರಿಗೆ ಆರೋಗ್ಯ ಸರಿ ಇರ್ಲಿಲ್ಲ, ಅದಕ್ಕೋಸ್ಕರ ಅವರು ದೈವೀಧರಾದರು ಅಂತ. ಆದ್ರೆ ಇಲ್ಲಿವರೆಗೂ ನಿಗೂಢವಾಗಿರೋದು ಏನು ಅಂದ್ರೆ, ಹಿಂದೂಗಳನ್ನ ತುಳಿತಾ ಇರೋದು ನಮ್ಗೆ ಸ್ವತಂತ್ರ ಬಂದಾಗದಿಂದ, ಅದಕ್ಕೆ ಮುಂಚೆ ಇದ್ದ ಕೂಡ ಕಾಂಗ್ರೆಸ್ದವರೇ ತುಳಿತಾ ಇರೋದು.
ಅವರ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು ಒಂದು ಪಕ್ಷ ಕಟ್ಟಿ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ ನಮ್ಮ ದೇಶದಲ್ಲಿ ಅಂದ್ರೆ ಅದು ಪ್ರಮುಖ ಕಾರಣರು ಸ್ಥಾಪಕರು. ಅವರು ಒಂದು ಪಕ್ಷ ಕಟ್ಟಬೇಕು ಅಂತ ಅವತ್ತು ಏನ್ ಕನ್ಸ್ಕೊಂಡಿದ್ರು, ಆವಾಗ ಡಿಜಿಟಲ್ ಇರಲಿಲ್ಲ. ಇವಾಗ ಏನಾದ್ರು ಒಂದು ಮೀಟಿಂಗ್ ಸೇರ್ಬೇಕು ಅಂದ್ರೆ ಒಂದೇ ಒಂದು ಮೆಸೇಜ್ ಹಾಕಿ ಎಲ್ಲ ಸೇರ್ಬಿಡ್ತೀವಿ. ಆ ಕಾಲದಲ್ಲಿ ಸೈಕಲ್ ತುಳ್ಕೊಂಡು ನಡ್ಕೊಂಡು ಪಕ್ಷ ಕಟ್ಟಬೇಕಾಗಿತ್ತು. ಆ ಕಾಲದಲ್ಲಿ ಆ ಪುಣ್ಯಾತ್ಮ ಮಹಾನುಭಾವರು ಒಂದು ಕಾಂಗ್ರೆಸ್ಸಿಂದ ಹೊರಬಂದು, ಮಂತ್ರಿ ಆಗಿದ್ರು ಕೂಡ ಕಾಂಗ್ರೆಸ್ ಹೊರಬಂದು ಅವರು ಪಕ್ಷ ಕಟ್ಟಿದ್ದಾರೆ, ಒಂದು ಜನಸಂಘ ಸ್ಥಾಪನೆ ಮಾಡಿ ಇವತ್ತು ನಮಗೆ ಇವತ್ತೇನಾದ್ರು ನಿಂತ್ಕೊಂಡಿದ್ದೀವಿ, ನಾವು ಕಾಂಗ್ರೆಸ್ ವಿರುದ್ಧ ಹೋರಾಡ್ತಾ ಇದ್ದೀವಿ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಆ ಪುಣ್ಯಾತ್ಮರು ಮಾಡಿರ್ತಕ್ಕಂಥ ಅದೊಂದು ಪಕ್ಷದಿಂದ ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಮ್ಮ ಪೀಳಿಗೆ ನಮ್ಮ ಜನಗಳು ಏನಾಗಿದ್ದಾರೆ, ನಮ್ಮ ಕಾರ್ಯಕರ್ತ ನಾವಾಗಿರ್ಬೋದು.
ಇನ್ನೊಂದೆರಡು.
ಒಂದು ದಿನ ಒಂದು ಸಭೆಗೆ ಬರ್ಬೇಕು ಅಂದ್ರೆ ಎಷ್ಟೋ ಬಾಧೆ ಬೀಳ್ತೀವಿ, ಇವತ್ತು ಹೋಗ್ಬೇಕಲ್ಲಪ್ಪ, ದಿವಸ ಕರೀತಾರಲ್ಲಪ್ಪ ಅವರು ಅಂತ ಇದು ಮಾಡ್ತೀವಿ. ಆದ್ರೆ ಆ ಪುಣ್ಯಾತ್ಮರು ತಮ್ಮ ಜೀವನವೇ ಹಿಂದೂ ಇದಕ್ಕೆ ಅಂತ ಇಟ್ಟು ದೇಶಕ್ಕೋಸ್ಕರನೇ ಪ್ರಾಣಾರ್ಪಣೆ ಮಾಡುತ್ತ ಪುಣ್ಯಾತ್ಮರು ಈ ದಿವಸ ಇವತ್ತು ನಾವು ಅವ್ರನ್ನ ನಾವು ನಿಂತ್ಕೊಂಡು ಅವ್ರು ಸ್ಮರಿಸ್ಕೊಂತಾ ಇದ್ದೀವಿ ಅಂದ್ರೆ ಅದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ಯಾವುದೋ ಒಂದು ಪಾರ್ಟಿಲಿ ಇದ್ದಿದ್ರೆ ಇವತ್ತು ಆ ಭಾಗ್ಯ ನಮ್ಗೆ ಬರ್ತಾ ಇರಲಿಲ್ಲ. ಆದ್ರಿಂದ ನಾವು ಈ ವಿಷಯದಲ್ಲಿ ನಿಜವಾಗಿ ಹೇಳ್ತೀನಿ, ನಮ್ಮ ಎಲ್ಲ ಮುಖಂಡರು ಒಂದು ಕಿವಿ ಮಾತು ಹೇಳ್ತೀವಿ, ಅದೇ ತಪ್ಪಾಗಿ ತಿಳ್ಕೊಬೇಡಿ. ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ನಾವು ಒಬ್ಬರಿಗೆ ಹೇಳಿದ್ರೆ ಒಂದು ಐದು ಜನ ಕರ್ಕೊಂಬನ್ನಿ ಇಂಥ ಕಾರ್ಯಕ್ರಮಗಳಿಗೆ, ಅವ್ರ ವಿಷಯ ತಿಳಿದು ಅಂತ. ಈಗ ಗುಪ್ತಾ ಅವರು ಒಳ್ಳೆ ಚೆನ್ನಾಗಿ ಮಾತಾಡೋದು, ನಾವು ವಿಷಯ ತಿಳ್ಕೊಂಡಾಗ ಊರ್ ಕಡೆ ಹೋದಾಗ ಅವ್ರೊಂದು ಹತ್ತು ಜನ ತಿಳಿಸ್ತಾರೆ, ಇಲ್ಲಪ್ಪ ಹೌದಪ್ಪ ನಿಜ ಬಿಜೆಪಿ ಹಿಂಗ್ ಬೆಳೆದಿದೆ, ಹಿಂಗೆಲ್ಲ ಬೆಳೆಸಿದ್ದಾರೆ, ಇಂಥ ಮಹಾನುಭಾವರು ಇದು ಮಾಡ್ಕೊಂತಾರೆ ದಾರಿಯಲ್ಲಿ ನಾವು ಹೋಗೋಣ, ನಮ್ಮ ಪೀಳಿಗೆಗೆ ಹೇಳೋಣ ಅಂತ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಏನು ಒಬ್ಬೊಬ್ರು ಇಬ್ಬಿಬ್ರು ನಾವು ಹೇಳಿರ್ತೀವಿ, ಪಂಚಾಯತಿಯಿಂದ ಗ್ರಾಮದಿಂದ ಒಂದು ಐದು ಜನ ಕರ್ಕೊಂಬನ್ನಿ, ಸ್ವಲ್ಪ ದೊಡ್ಡದಾಗಿ ಕಾರ್ಯಕ್ರಮ ಮಾಡೋಣ, ಪಾರ್ಟಿ ಬೆಳೆಸೋಣ. ಏನು ಅವ್ರ ಆಶಯಗಳಿತ್ತು ಅದು ಆಲ್ರೆಡಿ ನಮ್ಮ ದೇಶದಲ್ಲಿ ತೀರ್ತಾ ಇದೆ. ಯಾಕೆಂದ್ರೆ ಇಬ್ಬರು ಗೆದ್ದಿದ್ರು, ಮಹಾ ಫಸ್ಟ್ ಗೆದ್ದಾಗ ಇಬ್ಬರು ಗೆದ್ದಿದ್ರು. ಇವತ್ತು ಹೆಚ್ಚು ಕಮ್ಮಿ ಒಂದು ಏಯ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ದೇಶದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಈಗ ಸ್ಟಾರ್ಟ್ ಆಗಿದೆ. ಅದರಿಂದ ಏನು ನಮ್ಮ ಮೋದಿ ಮೋದಿಜಿಯವರ ಕಾರ್ಯಕ್ರಮಗಳನ್ನ ಜನ ತಿಳಿಸ್ತಾ, ಇವ್ರು ಹಾಕಿಕೊಟ್ಟ ದಾರಿ ನಡೀತಾ, ಅವ್ರನ್ನ ಎಲ್ಲರೂ ತುಂಬ ಹೃದಯದಿಂದ ಸ್ಮರಿಸ್ತಾ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಏನು ನನಗೆ ಮಾತಾಡಿದ್ ನೀವೆಲ್ಲರೂ ನನಗೆ ಆಶೀರ್ವಾದ ಟೈಮ್ ಕೊಟ್ರಿ, ನಿಮ್ಗೆಲ್ಲರಿಗೂ ಅನಿಸ್ತಾ ನಾನು ಎರಡು ಮಾತು.
ಹಿರಿಯರು, ನಮ್ಮ ಜನಸಂಘ ವ್ಯವಸ್ಥಾಪಕರು ಆಗಿರ್ತಕ್ಕಂಥ ಅವರು ಹುತಾತ್ಮ ದಿನ. ಅವರು ಈ ದೇಶಕ್ಕೋಸ್ಕರ ಕೊಟ್ಟಿರುವ ಕೊಡುಗೆ ನಾವು ಇವತ್ತೂ ಸಹ ನಮ್ಮ ದೇಶ ಪರಂಪರೆ, ನಮ್ಮ ಸಾಂಪ್ರದಾಯ ಉಳಿದಿದೆ ಅಂದರೆ ಆವತ್ತಿಂದ ಆವತ್ತು ಸ್ವತಂತ್ರ ಬಂದಾಗ ಮೊಟ್ಟ ಮೊದಲ ಬಾರಿಗೆ ಅವರು ಸಂಸದರಾಗಿದ್ದಾರೆ. ಆವತ್ತು ಏನು ಚುನಾವಣೆ ನಡೆದಿಲ್ಲ, ಯಾವುದು ಕಾಂಗ್ರೆಸ್ ಪಾರ್ಟಿ ರಾಜಕೀಯ ಪಾರ್ಟಿ ಆಗಿರ್ಲಿಲ್ಲ. ಆವಾಗ ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಸಂಘಟನೆ, ಸ್ವತಂತ್ರ ಹೋರಾಟ ಸಂಘಟನೆ ಮಾಡ್ತಾ ಇದ್ರು. ಆ ಸಂಘಟನೆಯಲ್ಲಿ ಇವ್ರು ಸಹ ಒಂದು ಸಂಸದರಾಗಿದ್ರು, ಇವ್ರು ಸಹ ಸಂಸದರಾಗಿದ್ರು. ಸಂಸದರಾಗಿ ನೆಹರು ಪ್ರಧಾನಿ ಆದ್ರು. ಪ್ರಧಾನಿ ಆದ್ಮೇಲೆ ಇವ್ರನ್ನೂ ಸಹ ಸಂಪುಟ ಸಭೆಯಲ್ಲಿ ಸೇರಿಸ್ಕೊಂಡ್ರು. ಅವರು ದೇಶ ವಿಭಜನೆ ಬಗ್ಗೆ, ಕಾಂಗ್ರೆಸ್ ನಡೆ ಬಗ್ಗೆ, ಅವ್ರಿಗೂ ಅವರು ಅವ್ರು ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇರೋದ್ರ ಬಗ್ಗೆ ವಿಭೇದ ಮಾಡಿ ಆವತ್ತೇ ರಾಜೀನಾಮೆ ಕೊಟ್ಟು ಐವತ್ತೊಂದರಲ್ಲಿ ನಮ್ಮ ಜನಸಂಘ ಆವತ್ತೇ ಸ ರಾಜಕೀಯ ಪಾರ್ಟಿ ಸ್ಥಾಪನೆ ಮಾಡಿದ್ರು. ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಒಂದು ನಾಲ್ಕು ಜನ ಕೊಡಿ ಅಂತ ಹೇಳಿ ನಮ್ಮ ಆವಾಗ ಗುರುಗಳನ್ನು ಮಾಡಿಕೊಂಡು ಅಟಲ್ ಬಿಹಾರಿ ವಾಜಪೇಯಿ ಅವರು, ನಮ್ಮ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರು, ಪಂಡಿತ್ ದೀನ್ ದಯಾಳ್ ಅವರು, ಇಂಥ ಹಿರಿಯರನ್ನು ತಗೊಂಡು ರಾಜಕೀಯ ಪಾರ್ಟಿ ಮಾಡಿದ್ರು. ಆವತ್ತಿನಿಂದ ಕಾಂಗ್ರೆಸ್ ಪಾರ್ಟಿ ಏನಂದ್ರೆ ಈ ದೇಶದ ಬಗ್ಗೆ ಇವ್ ಕಾಂಗ್ರೆಸ್ ಪಾರ್ಟಿ ತರ ಇವರೆಲ್ಲ ನಮ್ಮ ನಾಯಕರು ಏನಂದ್ರೆ ಅವರು ಕಾಂಗ್ರೆಸ್ ನಾಯಕರು ಏನಂತಾರಂತೆ, ಅವರು ಮೊದಲ ಪೀಳಿಗೆ ಅವರು ಅವರು ವಾರಸ್ದಾರನ್ನ ಯಾರು ಮಾಡ್ಬೇಕು ಅದಕ್ಕೋಸ್ಕರ ಅವ್ರು ರಾಜಕೀಯ ಮಾಡ್ತಾರೆ. ನಮ್ಮ ನಾಯಕರತ್ಲ ಮುಂದಿನ ಏನು ದೇಶ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ದೇಶ ಯಾವ ತರ ಇರಬೇಕು, ದೇಶಕ್ಕೋಸ್ಕರ ಹೋರಾಟ ಮಾಡಬೇಕು, ದೇಶ ಯಾವ ತರ ಇದ್ರೆ ನಾವು ನಾವು ಯಾವ ತರ ಮಾಡ್ಬೇಕು ಅಂತ ದೇಶಕ್ಕೋಸ್ಕರ ಚಿಂತನೆ ಮಾಡ್ತಾ ಇದ್ರು. ಈ ದೇಶ.
ಮುಖರ್ಜಿ ಅವರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಏನ್ ಸೇರಿದ್ದೀರಾ, ಇದೊಂದು ಶುಭ ಸೂಚನೆ.
ಪೂಜೆಯಲ್ಲಿ ಮಾಡ್ತೀನಿ ನಾನು, ಐದು ನಿಮಿಷ.
ಯಾಕಂದ್ರೆ ಏನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ನಡ್ಕೊಂಡು ಬಂದಿರುವಂತಹ ಹಾದಿ ಈ ದೇಶಕ್ಕಾಗಿ ನಮ್ಮ ನಿಮ್ಮೆಲ್ಲರ ಈಗಗೂ ಮತ್ತೆ ಬರುವಂತ ಪೀಳಿಗೆ ಕೂಡ ಅವ್ರು ಹಾಕೊಟ್ಟಿರುವಂತ ದಾರಿ ಏನಪ್ಪಾ ಅಂದ್ರೆ, ಈ ಭಾರತ ದೇಶದಲ್ಲಿ ಏಕ್ ನಿಶಾನ್ ದೋ ನಿಶಾನ್ ದೋ ಪ್ರಧಾನ್ ನೈ ಚಲೇಗ ನೈ ಚಲೇಗ ಅಂದ್ರೆ ಭಾರತ ಒಂದೇ ದೇಶದಲ್ಲಿ ಎರಡು ಪ್ರಧಾನಮಂತ್ರಿಗಳಿರಬಾರ್ದು, ಎರಡು ಬಾವುಟಗಳಿರಬಾರ್ದು. ಅವರು ಒಂದು ಫಸ್ಟ್ ಅವ್ರು ಎತ್ತಿರುವಂತ ಒಂದು ಚಕಾರ ಅದೇ. ಪಾಕಿಸ್ತಾನ ಬೇರೆ, ಇಂಡಿಯಾದಲ್ಲೇ ಬೇರೆ, ಈ ತರ ಎರಡೆರಡು ಧ್ವಜ ಎರಡೆರಡು ಪ್ರಧಾನಮಂತ್ರಿಗಳು ಇರಬಾರ್ದು. ಇದ್ದ ಮೇಲೆ ಭಾರತ ದೇಶ ಅಂದ್ಮೇಲೆ ಅಖಂಡ ಭಾರತ ದೇಶ ಒಂದೇ ಇರಬೇಕು. ಆ ಒಂದು ಚಕಾರದಿಂದ ಅವ್ರು ಆಚೆ ಬರ್ತಾರೆ. ಇದ್ದಂತ ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ ದರ್ಜೆ ಮಿನಿಸ್ಟರ್ ಅಂದ್ರೆ ಇವತ್ತು ಬೇಕಾದ್ರೆ ಅವರು ಏನ್ ಮಾಡಕ್ಕೂ ಸಿದ್ಧ ಇರ್ತಾರೆ. ಆದ್ರೆ ಅಂತ ಒಂದು ಅಧಿಕಾರನ ತ್ಯಜಿಸಿ ಬರ್ತಾರೆ. ಯಾಕಂದ್ರೆ ನಮ್ಮ ನಿಮ್ಮೆಲ್ಲರ ಒಂದು ಭವಿಷ್ಯಕ್ಕಾಗಿ ಈ ಭಾರತ ದೇಶ ಉಳಿಬೇಕಾದ್ರೆ, ಈ ಭಾರತ ದೇಶದ ಪರಂಪರೆ ಉಳಿಬೇಕಾದ್ರೆ ನಾವೆಲ್ಲರೂ ಕೂಡ ಒಂದೇ. ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಜೈನ್ ಇರ್ಬೋದು, ಬೌದ್ಧ ಇರ್ಬೋದು, ಯಾರೇ ಇರ್ಬೋದು, ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳ ತರ ಇದ್ರೆ ಮಾತ್ರ ಈ ಭಾರತ ದೇಶ ಮುಂದೆ ಹೋಗುತ್ತೆ. ನಾವೇನಾದ್ರೂ ಇವತ್ತು ಒಂದೇ ದೇಶದಲ್ಲಿ ಎರಡೆರಡು ಬಾವುಟ, ಎರಡೆರಡು ಪ್ರಧಾನಮಂತ್ರಿ ಮಾತ್ರ ಮುಂದೆ ಬರೋ ದಿವಸದಲ್ಲಿ ಮೂರು ನಾಲ್ಕು ಕೂಡ ಆಗ್ಬೋದು. ಆದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಈ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇರಬಾರ್ದು. ಈ ಭಾರತ ದೇಶ ಉಳಿಬೇಕಾದ್ರೆ ಏಕ್ ದೇಶ ಮೇ ಏಕ್ ಪ್ರಧಾನ್ ಏಕ್ ನಿಶಾನ್ ಅಷ್ಟೇ ಇರಬೇಕು ಅಂತ ಹೇಳ್ಬಿಟ್ಟು ಅದನ್ನ ಅದನ್ನೇ ಫಲವಾಗಿ ಈ ಭಾರತ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಳಬೇಕಾದ್ರೆ ಅದೊಂದು ಮೂಲ ಮಂತ್ರವನ್ನು ಇಟ್ಕೊಂಡು ಈ ಭಾರತ ದೇಶವನ್ನು ಸದೃಢವಾಗಿ ಬೆಳೆದಂತ ಆ ಮಹನೀಯರ ದಾರಿಯಲ್ಲಿ ನಾವೆಲ್ಲರೂ ಕೂಡ ಮುಂದೆ ಬರುವಂತ ದಿನಗಳಲ್ಲೂ ಕೂಡ ನಡಿಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಅಧಿಕಾರಕ್ಕೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರು ರಾಜ ಕಾಂಗ್ರೆಸ್ ಅಲ್ಲಿ ಇದ್ದಿದ್ದು ಅಂತ. ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಸ್ವಾತಂತ್ರ್ಯಕ್ಕೆ ಮುಂಚೆ ಅದೊಂದು ರಾಜಕೀಯ ಪಾರ್ಟಿ ಅಲ್ಲ, ಸ್ವಾತಂತ್ರ್ಯ ಪಾರ್ಟಿ ಆಗಿತ್ತು. ಆ ಒಂದು ಕ್ಯಾಬಿನೆಟ್ ಅಲ್ಲಿ ಅವರು ಸಚಿವರಾಗಿರ್ತಾರೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಅವರು ಏಕ್ ದೇಶ ಮೇ ದೋ ಪ್ರಧಾನ್ ದೋ ವಿಧಾನ್ ದೋ ನಿಶಾನ್, ಅಂದ್ರೆ ಒಂದು ಸಂವಿಧಾನ ಸಂವಿಧಾನ ಎರಡು, ಬಾವುಟ ಎರಡು, ಪ್ರಧಾನ ಮಂತ್ರಿಗಳು ಇರಬಾರ್ದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಹೋರಾಟ ಮಾಡಿದ್ದು. ಅದ್ರ ಜೊತೆಗೆ ಇನ್ನೂ ಒಂದು ಮಾತನ್ನು ಹೇಳ್ತಾರೆ, ಪಕ್ಷಕ್ಕೆ ಪಕ್ಷಕ್ಕೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಈ ರೀತಿ ಒಂದು ಅಡಿಪಾಯನ ಹಾಕೊಟ್ಟಂತ ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಬಗ್ಗೆ.